ತಾಯಿಯಾಗಿ ನೋಡುವಂತ ಸಂಸ್ಕೃತಿ ಎಲ್ಲಾದ್ರೂ ಇತ್ತಂದ್ರೆ ನಮ್ಮ ಭಾರತ ದೇಶದೊಳಗದೆ. ಕುಂಕುಮ ಹೇಳುತ್ತದೆ, ಹೌದಿಲ್ಲ? ಕುಂಕುಮ ಇನ್ನ ಬಳೆ ಆಗ್ಯದ, ಕುಂಕುಮ ಆಗ್ಯದ. ಮೂಗನಾಗಿದ್ದ ನತ್ತು ಹೇಳುತ್ತದ, ನತ್ತು ಜಾರಿತ್ತ ತಂಗಿ, ನತ್ತು ಜಾರಿತ್ತ, ಪರಪುರುಷರ ನೋಡದಿರುವುದೇ. ಮೂಗನಾಗ ನತ್ತ ಇಲ್ಲಿಗ ಸುಡ್ಗಾಡ ಏನೇನ ಇಟ್ಕೊಂತೀರಿ? ಆ ನತ್ತು ಹೇಳುತ್ತದೆ, ಕಾಲುಂಗುರ ಹೇಳುತ್ತದೆ. ಕೊಳ್ಳಾಗ ಕರಿಮಣಿ ಅದ. ಎದಕ್ಕದ ಕರಿಮಣಿ? ಬೆಲ್ಲದ ಮಣಿ ಅದ, ಆಲ ಮಣಿ ಅದ. ಎದಕ್ಕೆ ಕರಿಮಣಿ ಹೇಳುತ್ತದೆ? ಆ ತಾಯಿ ಕೊಳ್ಳಾಗಿದ್ದ ಕರಿಮಣಿ, ತಂಗಿ ಇಷ್ಟು ದಿನ ಏನದಿಯಲ್ಲ ಇದು ಸುಳ್ಳ ಮನೆಯದ, ಕರೆ ಇರ್ತಕ್ಕಂತ ಮನಿ ಯಾವುದು? ಗಂಡನ ಮನೆ, ಅದೇ ಕರೆ ಮನೆ ಅಂತ ಹೇಳುತ್ತದ. ಅದೇ ಕರೆ ಮಣಿ ತಂಗಿ, ಅದ್ರೊಳಗ ಹಾಲು ಮಣಿ ಅದೇ ತಂಗಿ, ನಿನ್ನ ಹೋಗುವಂತ ಮನೆ ಹಾಲುಕ್ಕಿ ಹರಿಯಲೆ ಅಂತ ಕೊಳ್ಳಾಗ ಹಾಳು ಮಣಿ ಹಾಕ್ತಾರೆ. ಬೆಲ್ಲದ ಮಣಿ ಹಾಕ್ಯಾರ. ಎದಕ್ಕೆ ಹಾಕ್ಯಾರ ಅದ್ರೊಳಗೆ? ನಿನ್ನ ಹೋಗುವಂತ ಮನೆ ಬೆಲ್ಲವಾಗಿ ಸಿಹಿಯಾಗಿರ್ಲಿ ಅಂತ ಬೆಲ್ಲದ ಮಣಿ ಹಾಕ್ಯಾರ. ಬಂಗಾರ ತಾಳಿ ತೆಗ್ಗದ ಒಳಗ, ಈ ಕಡೆ ಡುಬ್ರಿ ಆಗ್ಯಾವ ನೋಡೋರ್ ಕಣ್ಣಿಗೆ. ಎದಕ್ಕೆ? ಒಂದು ಗಂಡನ ಮನೆ ತಾಳಿ, ಇನ್ನೊಂದು ತವರು ಮನೆ ತಾಳಿ ಅಂತ ಇರ್ತದೆ. ಈಗೂ ಕೂಡ ಅದು ಯಾವಾಗಲೂ ನಡ್ಕೊಂಡು ಬಂದದೆ, ಹೌದಿಲ್ಲ? ತೆಗ್ಗದ ಯಾಕದ ಅಂತಂದ್ರೆ ತಾಯಿ ಹೃದಯ ಬಹಳ ದೊಡ್ಡದು. ಏನೇ ಬಂದ್ರು ಕೂಡ ಗಂಡನ ಮನೆಯ ಕಷ್ಟವನ್ನ ತವರು ಮನೆಯ ಕಷ್ಟವನ್ನ ಎರಡು ಸಮನಾಗಿ ನೋಡಿಕೊಂಡು ಹೊಸಲಿ ಒಳಗ ತನ್ನ ಮನೆಯ, ಗಂಡನ ಮನೆಯ, ತವರ ಮನೆಯ ಮಾನ ಮರ್ಯಾದೆಯನ್ನ ಕಾಪಾಡಿಕೊಂಡು ಹೋಗುವಂತ ತಾಕತ್ತ ಹೊಸಲಿ ಹೊರಗೆ ಹಾಕಬೇಡವ. ನಮ್ಮ ಗಂಡನ ಮನೆಯ ಮರ್ಯಾದೆಯನ್ನ ಕಾಪಾಡು, ನಿನ್ನ ಎದಾಗಿಟ್ಟುಕೊಂಡು ತುಂಬಿಕೊಂಡು ಸದ್ಧರ್ಮ ಗೃಹಿಣಿಯಾಗಿ ಬಾಳು ಅಂತ ಹೇಳುತ್ತದೆ. ಏನು ಕೊಳ್ಳಾಗಿದ್ದ ಬಂಗಾರ ತಾಳಿ ಹೇಳುತ್ತದೆ, ಬಂಗಾರ ತಾಳಿ ಹೇಳುತ್ತದೆ. ಅದಕ್ಕೆ ಜಗದ್ಗುರುಗಳು ಐದು ಶ್ರೀರಕ್ಷೆಯನ್ನ ಕೊಡ್ತಾರೆ, ಹೌದಿಲ್ಲ? ಅದಕ್ಕೆ ಇವು ಅದು ಈ ಜಗತ್ತಿನೊಳಗೆ ಕನ್ಯಾ ಕೊಡಬೇಕಂದ್ರೆ, ಕನ್ಯಾ ತಗೋಬೇಕಂದ್ರೆ ಬಹಳ ಕಷ್ಟದೆ. ಯಾಕೆ? ಬೀರಿಂಗಜ್ಜ ಆಗಿನ ಕಾಲದೊಳಗೆ ಕನ್ನಿಕಾ ದೇವಿಯನ್ನ ಕನ್ಯೆ ನೋಡಿ ಬಂದ ಮೇಲೆ ಒಮ್ಮೆಗೆ ಹೂವಂದ. ಯಾಕೆ? ಆಗಿನ ಕಾಲದೊಳಗೆ ಹಿರಿಯರು ಹೋಗ್ತಿದ್ರು ಕನ್ಯೆ ನೋಡಕ. ಈಗ ಯುವಕರ ಹೋಗ್ತಾರ, ಈಗ ಹಿರಿಯರನ್ನ ಬಿಡ್ತಾರ. ಕನ್ಯೆ ನೋಡಿ ಬರ್ಲಿ ಅಂದ್ರೆ ಅವ್ರು ತಾಳಿ ಕಟ್ಟೆ ಕರ್ಕೊಂಡ್ ಬಂದಿರ್ತಾರ ಮಗ. ಅಂತ ಮಕ್ಳು ಈಗ ಹುಟ್ಟ್ಯಾವ. ಕನ್ಯೆ ನೋಡ್ಕೊಂಡ್ ಬಾರ್ಲಿ ಅಂದ್ರ ಇಲ್ಲಾಳಪ್ಪ ಒಳೆ ಮಳೆ ಏನತ್ತಾಗ ಎರಡು ಮಾಲಿ ಹಾಕೊಂಡು ಎದಿ ಮ್ಯಾಗ ಶಾದಿ ಹೆಣ್ಣು ಹಂಗದಾವು, ಗಂಡು ಹಂಗದಾವ, ಹೌದಿಲ್ಲ? ಕನ್ಯೆ ನೋಡಬಾರ್ಲಿ ಅಂದ್ರೆ ಹಿಂದಿನ ಕಾಲದೊಳಗ ಎಂತ ಮೆರ್ರಗ ಕನ್ಯಾ ನೋಡಕ್ ಹೋಗ್ಬೇಕಾದ್ರೆ ಟೋಪ್ ಶರಗನ ಶಿರಿ ಉಟ್ಟುಕೊಂಡು ಕುಂತು ಹಣೆ ಮ್ಯಾಲ ಕುಂಕುಮ, ಕೈಯಾಗ ಹಸಿರು ಬಳಿ ಇಟ್ಟುಕೊಂಡು ಕನ್ಯಾ ನೋಡಾಕ ಬಂದ ಕುಂದಿರ್ತಿದ್ರು. ಈಗ ಕನ್ಯಾ ನೋಡಾಕ ನಾಳೆ ಬರ್ತಾರಂದ್ರೆ ನೀವ್ ಎಲ್ಲಿಗೆ ಹೋಗಿರ್ತೀರವ? ಎಲ್ಲಿಗೆ ಹೋಗಿರ್ತೀರಿ? ಎಲ್ಲಿಗೆ ಹೇಳ್ರಿ? Beauty parlour. ಕರೇರಿ ಸತ್ಯ ಐತಿ ಇದು. ನಾ ಕನ್ಯೆ ನೋಡಕ್ ಹೋಗಿದ್ದೆ ನಾನು ಫಸ್ಟ್ ಈಗ ಲಗ್ನ ಮಾಡ್ಕೋಬೇಕಾದ್ರೆ. ಅವಾಗ ಕನ್ಯೆ ನೋಡಕ್ ಹೋದಾಗ ಹೆಂಡತಿ ಬೇರೆ ಕಂಡ್ಲು, ಈಗನ ಬೇರೆ ಕಾಣ್ತಾವ. ಬೇಕಾದ್ರೆ ಬೆಳ್ಳಿ ಎಷ್ಟು ಚಂದಂದಿ ಬಣ್ಣ ಬಡ ಕೊಟ್ಟು ಏನ್ ಕರ್ಗ ಎಷ್ಟು ಚಂದ. ನಮ್ಮ ತಬಲಾಜರ್ ಹೆಂಗದಾರ ಅವ್ರ ಮಂದಿನ ಹಂಗೆ ಐತಿ, ಕನ್ಯೆನೂ ಹಂಗೆ ಐತಿ. ಅದ ನಾವ್ ಹೆಂಗದಿ ನೋಡು. ಆ ಅಲ್ರಿ, ಗಂಡನೇವ್ರು ನಾವು. ಬೀರ್ಲಿಂಗಪ್ಪ ವೀರ ಶೂರನಾಗಿರ್ತಕ್ಕಂತಾವ. ಬರೇ ಮಿಶಿ ತಿರುವಿದ್ರ ಸಾಕ, ಆತನ ಮುಗುಳನಾಗೆ ನೋಡಿದ್ರ ಸಾಕ, ಹೂ ಅಂದಾಕಿ ಯಾರು ಅಂದ್ರೆ ನಾರಾಯಣನ ಗೌಡನ ಮಗಳಾಗಿರ್ತಕ್ಕಂಥ ಕನ್ನಿಕಾದೇವಿ ಹೆಂಗಿರ್ತದೆ?
ಸಾಂಬ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ತಿರುಗಬೇಕಿನ್ನೋ ಎಷ್ಟೂರು ಕನ್ಯಾ ನೋಡಾಕ ಊರೂರು, ಕನ್ಯನ ಸಿಗಲ್ಲ ಇವತ್ತಿನ ಕಾಲದಾಗ, ಕನ್ಯನ ಸಿಗಂಗಿಲ್ಲ. ಎಷ್ಟು ಊರು ಅಡ್ಡಾಡಿದ್ವಿ ನೋಡ್ರಿ. ನಾನು ಒಂದೊಂದು ಊರ ಹೆಸರು ಹೇಳ್ತೀನಿ, ಎಣಸ್ರಿ, ಗದ್ದಲ ಮಾಡಬೇಡ್ರಿ, ನಗಬೇಡ್ರಿ. ಎಷ್ಟಕ್ಕವು ಎಣಿಸಿ ಹೇಳ್ಬೇಕು ನಮಗೆ. ತಿರುಗಬೇಕಿನ್ನೋ ಎಷ್ಟೂರು ಕನ್ಯೆ ನೋಡಾಕ ಊರೂರು, ತಿರುಗಬೇಕಿನ್ನೋ ಎಷ್ಟೂರು ನಾವು ಕನ್ಯೆ ನೋಡಾಕ ಊರೂರು, ತಿರುಗಬೇಕಿನ್ನೋ ಎಷ್ಟೂರು ನಾವು ಕನ್ಯೆ ನೋಡಾಕ ಊರೂರು. ಕನ್ಯಾ ನೋಡಾಕ ನಾವು ಹೊಂಟೀವ್ರಿ, ಕನ್ಯಾ ನೋಡಾಕ ನಾವು ಹೊಂಟೀವ್ರಿ, ಊರೂರು ತಿರ್ಗಕ್ಕ ಹತ್ತೀವ್ರಿ. ಆ ಊರು ಈ ಊರು ದೊಡ್ಡೂರು ಸಣ್ಣೂರು, ಆ ಊರು ಈ ಊರು ದೊಡ್ಡೂರು ಸಣ್ಣೂರು, ಸಾಕಷ್ಟು ಊರು ತಿರುಗಿ ಬಂದೀವ್ರಿ. ಒಂದು ಕನ್ಯಾ ನಮ್ಗ ಸಿಕ್ಕಿಲ್ರಿ, ಸಿಕ್ಕರು ಮನಸ್ಸಿಗೆ ಬಂದಿಲ್ರಿ. ತಿರ್ಗಬೇಕೆನ್ನೋ ಎಷ್ಟೂರು ಕನ್ಯಾ ನೋಡಾಕ ಊರೂರು.
ಯಲಬುರ್ಗಿ ತಾಲೂಕಿಗೆ ಬಂದೀವ್ರಿ, ಕೊಪ್ಪಳ ಜಿಲ್ಲಾಕ ನಾವು ಬಂದೀವ್ರಿ, ಕುಷ್ಟಗಿ ತಾಲೂಕಿಗೆ ಬಂದೀವ್ರಿ, ಸುತ್ತಮುತ್ತಲು ಊರು ತಿರ್ಗಾಕತ್ತೀವ್ರಿ. ಎಣಸ್ರಿ ಸಂಕನೂರು ಹೊಸೂರು ರಾಸೂರು ಆಡೂರು, ಸಂಕನೂರು ಹೊಸೂರು ರಾಸೂರು ಆಡೂರು, ಕಲ್ಲೂರು ದ್ಯಾಪೂರು ಸೀರೂರು ಮಂಗಳೂರು ದಮ್ಮೂರಿಗೆ ನಾವು ಹೋಗಿವ್ರಿ. ಅಲ್ಲಿ ಕನ್ಯಾ ನಮಗ ಸಿಕ್ಕಿಲ್ರಿ, ಸಿಕ್ಕಾರು ಮನಸ್ಸಿಗೆ ಬಂದಿಲ್ರಿ. ತಿರ್ಗಬೇಕೆನ್ನೋ ಎಷ್ಟೂರು ಕನ್ಯೆ ನೋಡಾಕ ಊರೂರು. ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ, ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ. ಬನ್ನಿಕೊಪ್ಪ ಮಾಳೆಕೊಪ್ಪ ಸಿದ್ನೆಕೊಪ್ಪ ಚಿಕ್ಕಿನಕೊಪ್ಪ, ಬನ್ನಿಕೊಪ್ಪ ಮಾಳೆಕೊಪ್ಪ ಸಿದ್ನೆಕೊಪ್ಪ ಚಿಕ್ಕಿನಕೊಪ್ಪ, ಗೊಲ್ಲೆಕೊಪ್ಪ ಬೂನ್ಕೊಪ್ಪ ಚಿಕ್ಕೊಪ್ಪ ಹಿರೇಕೊಪ್ಪ ಕನ್ಕೊಪ್ಪಕ್ಕ ನಾವು ಹೋಗಿವ್ರಿ. ಅಲ್ಲಿ ಕನ್ಯಾ ನಮಗ ಸಿಕ್ಕಿಲ್ರಿ, ಸಿಕ್ಕರು ಮನಸ್ಸಿಗೆ ಬಂದಿಲ್ರಿ. ತಿರ್ಗಬೇಕೆನ್ನೋ ಎಷ್ಟೂರು ಕನ್ಯಾ ನೋಡಾಕ ಊರೂರು, ತಿರುಗಬೇಕೆನ್ನೋ ಎಷ್ಟೂರು ನಾವು ಕನ್ಯಾ ನೋಡಾಕ ಊರೂರು. ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ, ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ. ವೀರಪುರ ಬಾನಪುರ ಲಕ್ಮಪುರ ಕೊಮ್ಲಾಪುರ, ವೀರಪುರ ಬಾನಪುರ ಲಕ್ಮಪುರ ಕೊಮ್ಲಾಪುರ, ಚಿತ್ತಾಪುರ ನಿಂಗಾಪುರ ಮನ್ನಾಪುರ ಯಡಿಯಾಪುರ ಬಸಾಪುರ್ಕ ನಾವು ಹೋಗಿವ್ರಿ. ಅಲ್ಲಿ ಕನ್ಯಾ ನಮಗ ಸಿಕ್ಕಿಲ್ರಿ, ಸಿಕ್ಕಾರು ಮನಸ್ಸಿಗೆ ಬಂದಿಲ್ರಿ. ತಿರ್ಗಬೇಕೆನ್ನೋ ಎಷ್ಟೂರು ನಾವು ಕನ್ಯಾ ನೋಡಾಕ ಊರೂರು. ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ, ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ. ಬೀಣಾಳು ಮುತ್ತಾಳು ಗೌರಾಳು ಬಿನ್ನಾಳು, ಬೀಣಾಳು ಮುತ್ತಾಳು ಗೌರಾಳು ಬಿನ್ನಾಳು, ತಳಬಾಳು ಹಂಚಿನಾಳು ತೊಂಡಾಳು ಬಂಡಾಳು, ಹಗೆದಾಳಿಗೆ ನಾವು ಹೋಗಿವ್ರಿ. ಅಲ್ಲಿ ಕನ್ಯಾ ನಮಗ ಸಿಕ್ಕಿಲ್ರಿ, ಸಿಕ್ಕರು ಮನಸ್ಸಿಗೆ ಬಂದಿಲ್ರಿ. ತಿರ್ಗಬೇಕೆನ್ನೋ ಎಷ್ಟೂರು ಕನ್ಯೆ ನೋಡಕ ಊರೂರು, ತಿರುಗಬೇಕೆನ್ನೋ ಎಷ್ಟೂರು ನಾವು ಕನ್ಯೆ ನೋಡಕ ಊರೂರು.
ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ, ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ. ಕವಳಕೇರಿ ಬಳಗೇರಿ ನೆಲ್ಸೇರಿ ಮ್ಯಾದೇರಿ, ಕವಳಕೇರಿ ಬಳಗೇರಿ ನೆಲ್ಸೇರಿ ಮ್ಯಾದೇರಿ, ಒಣಗೇರಿ ತಾಳ್ಕೇರಿ ಮ್ಯಾಗೇರಿ ಗೆದಗೇರಿ ಮಡಿಕೇರಿಗೆ ನಾವು ಹೋಗಿವ್ರಿ. ಅಲ್ಲಿ ಕನ್ಯೆ ನಮ್ಗ ಸಿಕ್ಕಿಲ್ರಿ, ಸಿಕ್ಕರು ಮನಸ್ಸಿಗೆ ಬಂದಿಲ್ರಿ. ತಿರ್ಗಬೇಕಿನ್ನೋ ಎಷ್ಟೂರು ಕನ್ಯೆ ನೋಡಾಕ ಊರೂರು, ತಿರುಗಬೇಕಿನ್ನೋ ಎಷ್ಟೂರು ನಾವು ಕನ್ಯೆ ನೋಡಾಕ ಊರೂರು. ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ, ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ. ಜೂಲ್ ಕಟ್ಟಿ ಕಡ್ಬಲ್ ಕಟ್ಟಿ ಬುಕ್ನಟ್ಟಿ ಬನ್ನಟ್ಟಿ, ಜೂಲ್ ಕಟ್ಟಿ ಕಡ್ಬಲ್ ಕಟ್ಟಿ ಬುಕ್ನಟ್ಟಿ ಬನ್ನಟ್ಟಿ, ಕಾನಟ್ಟಿ ಸಂಗನಟ್ಟಿ ಎಲಗಟ್ಟಿ ಒಡ್ರಟ್ಟಿ ಬೆನಸ್ಮಟ್ಟಿಗೆ ನಾವು ಹೋಗಿವ್ರಿ. ಅಲ್ಲಿ ಕನ್ಯೆ ನಮಗ ಸಿಕ್ಕಿಲ್ರಿ, ಸಿಕ್ಕರು ಮನಸ್ಸಿಗೆ ಬಂದಿಲ್ರಿ. ತಿರ್ಗಬೇಕಿನ್ನೋ ಎಷ್ಟೂರು ಕನ್ಯೆ ನೋಡಾಕ ಊರೂರು, ತಿರುಗಬೇಕಿನ್ನೋ ಎಷ್ಟೂರು ಕನ್ಯೆ ನೋಡಾಕ ಊರೂರು. ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ, ಅಲ್ಲಿಂದ ಮುಂದೆ ನಾವು ಹೊಂಟೀವ್ರಿ. ಬಟಪನಹಳ್ಳಿ ಅಡವಿ ಹಳ್ಳಿ ಮಕ್ಕಳ್ಳಿ ಮದರಳ್ಳಿ, ಬಟಪನಹಳ್ಳಿ ಅಡವಿ ಹಳ್ಳಿ ಮಕ್ಕಳ್ಳಿ ಮದರಳ್ಳಿ, ಕಲ್ಲಳ್ಳಿ ಸಾಲಳ್ಳಿ ಕೆಂಪಳ್ಳಿ ಜನಪನಹಳ್ಳಿ ದೊಣೆಗುಡ್ಡಕ್ಕೆ ನಾವು ಹೋಗಿವ್ರಿ. ಅಲ್ಲಿ ಕನ್ಯೆ ನಮಗ ಸಿಕ್ಕೈತ್ರಿ. ಎಲ್ ಬುನ್ಶೆಗ ಮದ್ವಿ ಇವತ್ತು ನಡೀತೈತ್ರಿ. ತಿರ್ಗಬೇಕೆನ್ನೋ ಎಷ್ಟೂರು ಕನ್ಯೆ ನೋಡಾಕ ಊರೂರು, ತಿರುಗಬೇಕೆನ್ನೋ ಎಷ್ಟೂರು ಕನ್ಯೆ ನೋಡಾಕ ಊರೂರು, ನಾವು ಕನ್ಯೆ ನೋಡಾಕ ಊರೂರು, ಕನ್ಯೆ ನೋಡಾಕ ಊರೂರು.
ಸಾಂಬದೈ ನಮಃ.
ಪಾರ್ವತಿ ಶಿವರ ಮಹಾದೇವ.
ಬೀರಲಿಂಗೇಶ್ವರ ಮಹಾರಾಜ್ ಕಿ. ಬೀರಪ್ಪಜ್ಜ ಕನ್ಯಾ ನೋಡಿ ಮದುವೆ ಕಾರ್ಯಕ್ರಮದೊಳಗೆ, ಯಾಕಂದ್ರೆ ಸಮಯ ಬಹಳ ಆಗ್ತದೆ. ಮುಂದಿನ ನಮ್ಮ ತಾಯಂದಿರು ಬಳಗದವರು ಆ ಪದ್ಯವನ್ನ ಪದವನ್ನ ಹಾಡ್ತಾರೆ. ಇಲ್ಲಿ ಅರಿಶಿಣವನ್ನ ಹಚ್ಚೋದು, ಬಾಸಿಂಗ ದಂಡಿಯನ್ನು ಕೊಡಿಸೋದು, ಉಡಿ ತುಂಬೋ ಕಾರ್ಯಕ್ರಮ ಮಾಡ್ರಿ. ತಾಳಿಗೆ ನಿಂದಿರಿಸ್ರಿ. ಮಂತ್ರಾಂತ ಅಕ್ಷತೆಯನ್ನ ನಮ್ಮ ಪೂಜ್ಯರು ಮಾಡಿಸ್ಬೇಕು. ಮುಂದಿನ ಕಾರ್ಯಕ್ರಮವನ್ನ ಎಲ್ಲ ಯಲಬುಣಚಿ ಗ್ರಾಮದ ದೈವದ ಸದ್ಭಕ್ತರು, ದೊನೆಗುಡ್ಡ ಗ್ರಾಮದ ದೈವದ ಬಳಗದವರು ಆ ಮುಂದಿನ ಕಾರ್ಯಕ್ರಮವನ್ನ ಅವ್ರು ಮಾಡಬೇಕು ಅಂತಕ್ಕಂಥ ಮಾತನ್ನ ಅವ್ರಿಗೆ ತಿಳಿಸ್ತಾ ಇದ್ದೇನೆ. ಮೈಕ್ ಕೊಡ್ಬತ್ತಮ್ಮ ಅವ್ರಿಗೆ ಹಾಡಕ್.
ಈಗ ಅಲ್ಲಿ ಮುಂದಿನ ಕಾರ್ಯಕ್ರಮ ಅಜರ್ ಅರ್ಶನ ಹಚ್ಚಿಸಿ ಚಲೋ ಮಾಡಿಬಿಡ್ರಿ. ಒಂದ ಆ ಕಾರ್ಯವನ್ನು ಅವ್ರು ಚಲೋ ಮಾಡಿಸ್ಬಿಡ್ರಿ, ಹಾಡಕ್ ಟೈಮ್ ಇಲ್ಲ. ಮತ್ತೆ ನಾಳೆ ಸಿಮ್ಮಂತ ಕಾರ್ಯದಿನ ಹಾಡುವಲ್ರಕ್. ಅಲ್ಲಿ ನಮ್ಮ ಕಮಿಟಿಯವರು ಯಾದಿಯನ್ನ ಬರಿತಾ ಇದ್ದಾರೆ. ಪ್ರತಿಯೊಬ್ಬರು ಆಮ್ಯಾಕೆ ಇಲ್ಲಿ ಹೇಳಂಗಿಲ್ಲ, ಅಲ್ಲಿ ಎಲ್ಲ ಬರೆಸ್ಬೇಕು ಮೊದಲಿಗೆ, ಆಮ್ಯಾಕೆ ಇಲ್ಲಿ ಓದ್ ಹೇಳ್ತಾರ ಅವರು. ಲಗ್ನಕ್ಕೆ ಕಾಣಿಕೆಯನ್ನು ಬರೆಸೋ ಗಂಡಿನವರು ಆಗಿರ್ಬೋದು, ಹೆಣ್ಣೆಯವರು ಆಗಿರ್ಬೋದು, ಅಲ್ಲಿ ಬೀರ್ಲಿಂಗಪ್ಪ ಜನ ಗುಡಿ ಮುಂದೆ ಕುಂತಾರೆ. ಅಲ್ಲಿ ತಾವು ಯಾದಿಯನ್ನ ಅವರು ಬರೆಸ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅರ್ಶನ ಅಪ್ಪಗ ಅವ್ವಗ ಇಬ್ಬರಿಗೆ ಹಚ್ಚರಿ, ಮತ್ ನೀವು ಹಚ್ಕೊಡ್ರಿ ಸ್ವಲ್ಪ. ಗಂಡರು ಹೆಣ್ಣರು ಇಬ್ರು ಕೂಡ ಮಾಡಿಸ್ರಿ, ಕಾರಣ ಅದಾರಿಲ್ರಿ. ಹ್ಮ್ ತಲೆ ಮ್ಯಾಗ ಶರಗ್ ಹೊಕ್ಕೊಂಡ್ ಮಾಡ್ರಿ ಎಲ್ಲರ. ಆಯವ್ವ ಮೈಕ್ ಕೊಟ್ಟಿರೇನ್ರಿ ಅವ್ರಿಗೆ ಹಾಡಕ್? ಕೊಡ್ರಿ.
ಹೋಮರ ಕಾರ್ಯಕ್ರಮದಾಗ ಅಲ್ಲಿ ತಡಿ ಒಂದ್ ಸ್ವಲ್ಪ ಕೊಡ ಅಲ್ಲ ಈಚೆ ಕಡೆ ಐತಿ ನೋಡ್ಕೊತ ಕೊಡ ಇದು ವಾರ ಉದ್ದೈತಿ ನೋಡುದು.
ಅಜ್ಜರ ಅದ್ ನಿಮ್ಮ ಮೈ ಕೊಡ್ರಿ, ಅದು ಬರಂಗಿಲ್ಲ ತರ್ರಿ.
ಹಾ, ಆಗದ ಆಗದ ಬ್ಯಾತನ ಹೇಳೋದು ಯಾಕೆ ತಲೆ
ಇನ್ನ ಕೊಡ್ರಿ ಅಜ್ಜರ.
ಹಂಗೆ ಆಗ್ಬಿಟ್ಟದ.
ಏ ಪರ್ಸ ಬಜ್ಜ ನಗಲ್ಲದ ಕೊಡ್ರಿ.
ಯಾವ ಇಲ್ಲಿ ಬರ್ರಿ, ಮುಂದೆ ಬರ್ರಿ, ಒಂದ್ ನಾಲ್ಕು ಮಂದಿ ಇಲ್ಲಿ ಇಲ್ಲಿ ಬರ್ರಿ. ಇಲ್ಲಿ ಯಾವ ತಾಯಂದ್ರ ಹಾಡೋರು ಇಲ್ಲಿ ಬರ್ರಿ.
ಅಲ್ಲಿ ತನ ಮೈಕ್ ವಯರ್ ಬರ್ಲದು, ಇಲ್ಲಿ ಬರ್ರಿ.
ಅಲ್ಲೇ ಹಾಡ್ತಾರೆ, ಹಾಡ್ರಿ ಹಾಡ್ರಿ ಹಾಡ್ರಿ. ಹಾ ಅಜರ ಬಾಸಿಂಗ ದಂಡಿ ಹಾಕ್ಸ್ಬಿಡ್ರಿ, ಬಾಸಿಂಗ ಕಟ್ಟಿಸ್ರಿ. ಕಂಕಣ ಕೊಡ್ರಿ ಅವ್ರ ಬೀಗ್ರಿ, ಅವ್ರಿಗೆ ಅವ್ರಿಗೆ ಕಟ್ಕೊಡ್ರಿ, ಬಿಡ ಬಿಡ.
ಡೊಣ್ಣೆಗುಡ್ಡ ಗ್ರಾಮದ ಬಂಡಿ ಹುಡುಗರು ಯಾರಪ್ಪ ಹೋಗಾಕ ನಿಂತಿರತ್ತಲ್ಲ, ಸ್ವಲ್ಪ ಇನ್ನು ಹತ್ತು ನಿಮಿಷ ಅಕ್ಕಿ ಕಾಳು ಹಾಕ್ತೇವೆ, ಯಾಕೆ ಆಗ ಹೊಂಟ್ರಿ? ಡೊಣ್ಣೆಗುಡ್ಡದ ಬಂಡಿ ಹುಡುಗರು ಸ್ವಲ್ಪ ತಡ್ರಿ, ಸ್ವಲ್ಪ ಇನ್ನು ಹತ್ತು ನಿಮಿಷನಾಗ ತಾಳಿ ಕಟ್ಟಿಸ್ಬಿಡ್ತಾರೆ ಈಗ ಅಜ್ಜವರು.
ಏನ್ ಕಟ್ ಮಾಡಿ ಹೋಗ್ಯತ್ತ ಸಾಕ.
ಏ ವಯರಂಗಿಲ್ಲ ಪರ್ಸಪ್ಪದ.